ಸೇಡಂ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರು ದಿಢೀರ್ನೆ ಭೇಟಿ ನೀಡಿದ್ದಾರೆ. ಕಾಲೇಜಿನ ಅಧ್ಯಾಪಕರ ಹಾಜರಾತಿ ಪುಸ್ತಕ ಪರಿಶೀಲನೆ ನಡೆಸಿದ ಸಚಿವರು, ಕಾಲೇಜಿಗೆ ಮೋಜು ಮಸ್ತಿ ಮಾಡಲು ಬರುತ್ತೀರಾ ಅಥವಾ ಮಕ್ಕಳಿಗೆ ಪಾಠ ಮಾಡಲು ಬರುವಿರಾ ಎಂದು ಕೋಪಗೊಂಡರು. ಕಳೆದ 3 ದಿನಗಳಿಂದ ಹಾಜರಾತಿ ಪುಸ್ತಕದಲ್ಲಿ ಅಧ್ಯಾಪಕರ ಸಹಿ ಹಾಕದಿರುವುದನ್ನು ಗಮನಿಸಿದ ಸಚಿವರು ಪ್ರಾಂಶುಪಾಲರ ವಿರುದ್ಧ ಹರಿಹಾಯ್ದರು. ಪ್ರತಿದಿನವೂ ಹಾಜರಾತಿ ಪುಸ್ತಕ ಖಾಲಿ ಇದ್ದರೆ ದಾಖಲಾತಿಗಳನ್ನು ಹೇಗೆ ನಿಭಾಯಿಸುವಿರಿ? ಪದೇ ಪದೇ ಈ ತರಹ ಅಪಸ್ವರ ಕೇಳಿ ಬರುತ್ತಿದೆ. ಹೀಗೆ ಮುಂದುವರೆದರೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಪ್ರಾಂಶುಪಾಲರಾದ ಬಸವರಾಜ್ ಕೋನೇರಿ ಅವರಿಗೆ ಎಚ್ಚರಿಕೆ ನೀಡಿದರು. ಯಾವ ಕಾರಣಕ್ಕೆ ರಜೆ ಮೇಲೆ ತೆರಳಿದ್ದೀರಾ ಎನ್ನುವುದನ್ನು ಸಹ ಹಾಜರಾತಿ ಪುಸ್ತಕದಲ್ಲಿ ನಮೂದಿಸಿಲ್ಲ. ಈ ತರ ವ್ಯವಸ್ಥೆ ಮುಂದುವರೆದರೆ ನಿಜಕ್ಕೂ ನಾನಂತೂ ಸುಮ್ಮನೆ ಕೂಡುವುದಿಲ್ಲ. ಪ್ರಾಂಶುಪಾಲರೇ ಇದಕ್ಕೆಲ್ಲ ನೇರ ಹೊಣೆ ಎಂದು ಗರಂ ಆದರು. ಕಳೆದ ಒಂದು ವಾರದಿಂದ ಕಾಲೇಜಿನ ಬಗ್ಗೆ ದೂರುಗಳು ಬಂದಿವೆ. ಸರಿಪಡಿಸಿಕೊಳ್ಳಲು ಅವಕಾಶ ನೀಡಿದ್ರೂ ಸಹ ಆಡಳಿತದಲ್ಲಿ ಬದಲಾವಣೆ ಬರದೇ ಇರುವುದು ಸಚಿವರ ಕೆಂಗಣ್ಣಿಗೆ ಗುರಿಯಾಗಿದೆ. ಮನಸ್ಸಿಗೆ ಬಂದಂತೆ ಬರಲು ಹೋಗಲು ಇದು ಮಾರುಕಟ್ಟೆಯಲ್ಲ, ಸರ್ಕಾರಿ ಕಾಲೇಜಿದೆ. ಸಹಿ ಹಾಕದೆ ಕಾಲೇಜಿಗೆ ಬರುವುದು, ಮನಸ್ಸಿಗೆ ಬಂದಂತೆ ಹೋಗುವುದು ಸರಿಯಲ್ಲ ಎಂದರು.
ಉಳಿದವ್ರು ಎಲ್ಲರೂ ಬರ್ತಾರೆ ಸರ್. ಅವ್ರಿಗೂ ಹೇಳಿನಿ ಸರ್, ಅವರು ಇದು ಮಾಡಿಲ್ಲ.
ಇವಾಗ ಡೇಟ್ ಏನಿದೆ?
ಸರ್, 26 ಸರ್. ಒಂದು ಮೂರು ಜನ CL ಕೊಟ್ಟಿವಿ ಸರ್.
ಇದ್ಯಾರು ಬಸವರಾಜ್?
ನಾನೇ ಸರ್.
ನೀವು ಸೈನ್ ಮಾಡಿಲ್ಲ ಇವತ್ತು?
ಇಲ್ಲ ಸರ್, ಜಸ್ಟ್ ಬಂದು ಬಂದು.
ಹಾಂ? ಇದ್ಯಾರು ಕೈಲಾಸ್?
ಕೈಲಾಸ್ ಬಾಬು ಸರ್.
ಹಾಂ.
ಅವರು ಕಣ್ಣು ಆಪ್ರೇಷನ್ ಅಂತೇಳಿ ಇವತ್ತು ಕಣ್ಣು ಆಪ್ರೇಷನ್ ಸರ್, ಲೇಟ್ ಮಾಡಿಬಿಡ್ತೀನಿ ನಾನು.
ಹಾಂ. ಕಣ್ಣು ಆಪರೇಷನ್ ಅಂತೇಳಿ.
ಇವತ್ತು ಬರಲ್ಲ ಅಂತ.